ಇದು ಮಹಿಳಾ ಸುರಕ್ಷತಾ ಪ್ರಕಟಣೆ. ಮಹಿಳೆಯರೇ ಹಾಗೂ ಮಕ್ಕಳೇ, ನಿಮಗೆ ಯಾವುದೇ ರೀತಿಯ ತುರ್ತು ಸಂದರ್ಭದಲ್ಲಿ ತುರ್ತು ಸೇವೆಗಾಗಿ ಹತ್ತಿರದಲ್ಲೇ ಇರುವ SOS button ಬಾಕ್ಸ್ನಲ್ಲಿ ಕೆಂಪು ಗುಂಡಿಯನ್ನು ಒತ್ತಿ ತಮ್ಮ ದೂರನ್ನು ದಾಖಲಿಸಿ ಪರಿಹಾರವನ್ನು ಕಂಡುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ. ಸದಾ ನಿಮ್ಮ ಸೇವೆಯಲ್ಲಿ ತುಮಕೂರು ನಗರ.
ಮೇಡಮ್, ನೀವು ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕ್ಕೊಂಡು ಬಸ್ ಸ್ಟ್ಯಾಂಡ್ ಎಂಡಲ್ಲಿ ಕೂತಿದ್ದೀರಲ್ಲ ಒಬ್ಬರು ಸಿಂಗಲಾಗಿ, ಏನಾದ್ರು ಇಶ್ಯೂ ಇದೆಯಾ ನಿಮಗೆ? ಇಲ್ಲ ಬಸ್ಸಿಗೆ ಏನಾದ್ರು ವೆಯ್ಟ್ ಮಾಡ್ತಿದ್ದೀರಾ? ನಿಮಗೇನು ತೊಂದರೆ ಇಲ್ಲ ಅಂದರೆ ಒಂದು ಕೈ ಎತ್ತಿ, ನಮಗೆ ಗೊತ್ತಾಗುತ್ತೆ. ಏನು ಏನು ಪ್ರಾಬ್ಲಮ್ ಇಲ್ವಾ ಸರ್? ಅದೇ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಕೈ ಎತ್ತಿ ಸರ್, ನಮಗೆ ಗೊತ್ತಾಗುತ್ತೆ. ಹಾಂ, ಓಕೆ ಸರ್, ಆಯ್ತು, ಓಕೆ ಓಕೆ. ಏನು ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೀರಾ? ಹಾಂ ಹಾಂ, ಓಕೆ ಸರ್, ಆಯಿತು, ಓಕೆ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡಿಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.